ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಂನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಸ್ತೋತ್ರದ ಬಗ್ಗೆ ನೋಡಲಿಕ್ಕಿದ್ದೇವೆ. ನಾವು ಪ್ರತಿ ದಿವಸ ಅನೇಕ ಸ್ತೋತ್ರಗಳನ್ನು ಪಾರಾಯಣ ಮಾಡ್ತಾ ಇರ್ತೀವಿ. ಆದರೆ ಅನೇಕ ಸ್ತೋತ್ರಗಳು ಅಂದರೆ ಎಷ್ಟಿದೆ? ನಾವೇನೋ ಒಂದು 7-8 ಸ್ತೋತ್ರ ಪಾರಾಯಣ ಮಾಡ್ತಾ ಇರ್ತೀವಿ ದಿವಸಕ್ಕೆ. ಕೆಲವರು 10, 15, ಕೆಲವರು ಆದಷ್ಟು ಜಾಸ್ತಿ ಮಾಡ್ತಾನೆ ಇರ್ತಾರೆ. ಆದರೆ ಸ್ತೋತ್ರಗಳು ಬೇಕಾದಷ್ಟು ನಮಗೆ ಸಿಗತ್ತೆ ನಿಜ. ಆದರೆ ಇಂದಿನ ದಿವಸ ನಾವು ನೋಡ್ತಾ ಇರುವಂಥ ಸ್ತೋತ್ರ ಏನಿದೆ, ಇದು ಬಹಳ ವಿಶೇಷವಾದ ಸ್ತೋತ್ರ. ಅದು ಯಾಕೆ ಅಂತ ನಮಗೆ ಈ ಸ್ತೋತ್ರದ ಬಗ್ಗೆ ಪೂರ್ತಿ ಕೇಳಿದ ಮೇಲೆ ನಮಗೆ ಮನವರಿಕೆ ಆಗುತ್ತೆ. ಯಾಕೆ ಈ ಸ್ತೋತ್ರವನ್ನು ವಿಶೇಷವಾಗಿ ನಾವು ಪ್ರತಿ ದಿವಸ ಪಾರಾಯಣ ಮಾಡಬೇಕು ಅಂತ ನಂತರ ನಮಗೆ ಗೊತ್ತಾಗುತ್ತೆ. ಈಗ ನಾವು ನಿರೂಪಣೆ ಮಾಡುವಂಥ ಸ್ತೋತ್ರ ಯಾವುದು ಅಂದರೆ ವಿಷ್ಣೋಃ ಅಷ್ಟಾವಿಂಶತಿ ನಾಮ ಸ್ತೋತ್ರಂ. ವಿಷ್ಣುವಿನ ಅಷ್ಟಾವಿಂಶತಿ ನಾಮ ಸ್ತೋತ್ರ. ಅಷ್ಟಾವಿಂಶತಿ ಅಂದರೆ ಸಂಸ್ಕೃತದಲ್ಲಿ ವಿಂಶತಿ ಅಂದರೆ 20, ಅಷ್ಟಾವಿಂಶತಿ ಅಂದರೆ 28 ಅಂತ. ಹಾಗಾದರೆ 28 ನಾಮಗಳ ಸ್ತೋತ್ರ. ವಿಷ್ಣು ಸಹಸ್ರನಾಮ ಕೇಳಿದೀವಿ, 1000 ನಾಮ. ಇಲ್ಲಿ ಹೇಳೋದು 28 ಭಗವಂತನ ನಾಮ. ಇದನ್ನು ಸ್ಮರಣೆ ಮಾಡುವಂತಹ ಸ್ತೋತ್ರ ಇದು ವಿಷ್ಣೋಃ ಅಷ್ಟಾವಿಂಶತಿ ನಾಮ ಸ್ತೋತ್ರ ಅಂತ ನಾವು ಕರಿತೀವಿ.
ಇದನ್ನು ನಮಗೆ ಯಾರು ಹೇಳಿದ್ದು? ನಿಜವಾಗಿ ಅರ್ಜುನನಿಗೆ ಮತ್ತೆ ಕೃಷ್ಣನಿಗೆ ಆದ ಸಂವಾದ ಏನಿದೆ, ಆ ಸಂವಾದ ಮಾತನಾಡ್ತಾ ಅರ್ಜುನನಿಗೆ ಕೃಷ್ಣ ತಾನು ಉತ್ತರ ಕೊಟ್ಟಂತಹ ಸ್ತೋತ್ರ ರೂಪವಾಗಿ ಇದು ಬಹಳ ಪ್ರಸಿದ್ಧ. ಅಲ್ಲಿ ಅರ್ಜುನ ಪ್ರಶ್ನೆಯನ್ನು ಮಾಡ್ತಾನೆ ಮೊದಲಿಗೆ. ಅರ್ಜುನ ಉವಾಚ ಅಂತ ಅಲ್ಲಿ ಪ್ರಾರಂಭವನ್ನು ಮಾಡ್ತಾರೆ ಈ ಸ್ತೋತ್ರದಲ್ಲಿ. ಕಿಂ ನು ನಾಮ ಸಹಸ್ರಾಣಿ ಜಪತೆ ಚ ಪುನಃ ಪುನಃ ಯಾನಿ ನಾಮಾನಿ ದಿವ್ಯಾನಿ ತಾನಿ ಚಾಚಕ್ಷ್ವ ಕೇಶವ. ಎಲ್ಲರೂ ಕೂಡ ಸಾವಿರಾರು ನಾಮಗಳನ್ನು ಸ್ಮರಣೆ ಮಾಡ್ತಾ ಇರ್ತಾರೆ. ಆದರೆ ಸುಲಭವಾಗಿ ನಮಗೆ ಅಂದರೆ ವಿಷ್ಣು ಸಹಸ್ರನಾಮ ಬಿಡಬೇಕು ಅಂತ ಅರ್ಥ ಅಲ್ಲ, ಅದನ್ನು ಬಿಡಬಾರ್ದು ನಿಜ, ಅದನ್ನು ಪಾರಾಯಣ ಮಾಡ್ತಾ ಇರಬೇಕು. ಆದರೆ ಚಿಕ್ಕದಾಗಿ ಭಗವಂತನ ಆ ವಿಷ್ಣುವಿನ ಗೌಪ್ಯವಾದ ತುಂಬ ರಹಸ್ಯವಾದ ಅನೇಕಾನೇಕ ಗುಣಗಳನ್ನು ತಿಳಿಸುವಂತಹ ಒಂದಿಷ್ಟು ನಾಮಗಳನ್ನು ನನಗೆ ತಿಳಿಸಿಕೊಡು ಅಂತ ಕೇಶವನಿಗೆ, ಕೃಷ್ಣನಿಗೆ ಸ್ವಯಂ ಅರ್ಜುನ ತಾನು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಪುನಃ ಪುನಃ ಯಾನಿ ನಾಮಾನಿ ದಿವ್ಯಾನಿ, ಆ ಸಾವಿರ ನಾಮಗಳಲ್ಲೂ ಕೂಡ ಮುಖ್ಯವಾದ ನಾಮಗಳು ಕೆಲವಿದೆ, ತುಂಬ ತಿಳ್ಕೊಳ್ಬೇಕಾಗಿತ್ತು, ಅದನ್ನು ಬಿಡಲೇಬಾರ್ದು, ಆ ನಾಮಸ್ಮರಣೆಯನ್ನು ಮಾಡಲೇಬೇಕು. ಅಂಥ ನಾಮಗಳು ಯಾವುದು ಕೇಶವ ನನಗೆ ತಿಳಿಸು ಅಂತ ಇಷ್ಟು ಅರ್ಜುನ ಪ್ರಾರ್ಥನೆ ಮಾಡಿದ್ದಕ್ಕೆ ಕೃಷ್ಣ ತಾನು ಪ್ರಾರಂಭ ಮಾಡ್ತಾನೆ. ಶ್ರೀ ಭಗವಾನುವಾಚ ಅಂತ ಪ್ರಾರ್ಥನೆ ಶುರು ಮಾಡ್ತಾನೆ. ಮಾಡ್ತಾ ಈ ಅರ್ಜುನನ ಪ್ರಾರ್ಥನೆಗೆ ಭಗವಂತ ತಿಳಿಸಿದ ಪ್ರಾರ್ಥನೆ ಯಾವ ರೀತಿ ಅಂದರೆ, ಮೊದಲನೇ ಶ್ಲೋಕ ಅಲ್ಲಿ ಬರೋದು ಮತ್ಸ್ಯಂ ಕೂರ್ಮಂ ವರಾಹಂ ಚ ವಾಮನಂ ಚ ಜನಾರ್ದನಂ ಗೋವಿಂದಂ ಪುಂಡರೀಕಾಕ್ಷಂ ಮಾಧವಂ ಮಧುಸೂದನಂ. ಮೊದಲನೇ ಶ್ಲೋಕ ಮತ್ಸ್ಯ, ಕೂರ್ಮ, ವರಾಹ, ವಾಮನ, ಜನಾರ್ದನ, ಗೋವಿಂದ, ಪುಂಡರೀಕಾಕ್ಷ, ಮಾಧವ, ಮಧುಸೂದನ, ಇಷ್ಟು ಭಗವಂತನ ನಾಮಗಳನ್ನು ಇಲ್ಲಿ ಸ್ಮರಣೆ ಮಾಡಿದ್ದಾರೆ. ಅದೇನೆಂದರೆ ಒಂದು ಮಾತು ಮಧ್ವಾಚಾರ್ಯರು ತಾವು ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ನಾವು ದೇವರ ಬಗ್ಗೆ ಏನೇನು ತಿಳ್ಕೊಳ್ಬೇಕು ಅಂತ ಬರ್ತಾ, ನೀವು ನಿಜವಾಗಿ ತಿಳಿಬೇಕಾಗಿದ್ದು ಏನು ಅಂದರೆ, ಅವತಾರಾನ್ ಹರೇರ್ಜ್ಞಾತ್ವ ನಾವತಾರಾ ಹರೇಶ್ಚಯೇ ತದಾ ವೇಷಾನ್ ತಥಾ ಸಮ್ಯಕ್ ಜ್ಞಾತ್ವಾ ಮುಕ್ತಿರ್ನ ಚಾನ್ಯಥಾ ಅಂತ ಹೇಳಿದ್ದಾರೆ. ಜೀವನದಲ್ಲಿ ನಾವು ತಿಳಿಬೇಕಾಗಿದ್ದು ಮುಖ್ಯ ಏನು ಅಂದರೆ ಭಗವಂತನ ಅವತಾರ ಯಾವ್ದ್ಯಾವುದು ಅಂತ ಅದನ್ನು ತಿಳ್ಕೊಳ್ಬೇಕಂತೆ. ಅಂದರೆ ಭಗವಂತ ಮೂಲ ರೂಪದಲ್ಲಿ ನಾರಾಯಣನಾಗಿದ್ದಾಗ ಭೂಲೋಕಕ್ಕೆ ಬಂದಾಗ ತಾನು ಹೇಗೆ ಬಂದ, ಯಾವ ಅವತಾರ ಎತ್ತು ಬಂದ, ನಾವು ದೇವರು ಅಲ್ಲದೆ ಇರೋರ್ನೆಲ್ಲ ದೇವರು ಅಂತ ತಿಳ್ಕೊಳ್ತಾ ಇದ್ಬಿಟ್ಟಿದ್ದೀವಿ. ಹಾಗಲ್ಲ, ಯಾವುದು ಭಗವಂತನ ಅವತಾರ, ಮತ್ಸ್ಯ, ಕೂರ್ಮ, ವರಾಹ, ಪ್ರತಿಯೊಂದು ಭಗವಂತನ ಸಂಪೂರ್ಣ ಅವತಾರ. ಅಂದರೆ ನಿಜವಾಗಿ ಪೂರ್ತಿಯಾಗಿ ಭಗವಂತ ಬಂದಿದ್ದಾನೆ. ಈಗ ಬಲರಾಮ ದೇವರಲ್ಲಿ ಇದ್ದ ಭಗವಂತ, ಬಲರಾಮ ಅವನು ಶೇಷದೇವರ ಅವತಾರ. ನಿಜವಾಗ ಅವನು ದೇವರೇ ಅಲ್ಲ, ಅವನಲ್ಲಿ ವಿಶೇಷವಾಗಿ ದೇವರ ಆವೇಶ ಇತ್ತು ಅಷ್ಟೆ. ಆದರೆ ಬಲರಾಮನನ್ನು ನಾವು ಎಲ್ಲಿ ಸೇರಿಸ್ತೀವಿ? ನಾವೆಲ್ಲ ಸೇರಿಸ್ಕೊಂಡ್ಬಿಡ್ತೀವಿ, ದೇವರ ಅವತಾರದಲ್ಲಿ ಸೇರಿಸ್ಕೊಳ್ತೀವಿ. ಆದರೆ ದೇವರ ಅವತಾರ ಅಲ್ಲ ನಿಜವಾಗಿ ಪೂರ್ತಿ, ಅದು ದೇವರು ವಿಶೇಷವಾಗಿ ಬಲರಾಮನಲ್ಲಿ ಸನ್ನಿಧಾನ ಇಟ್ಟು ಬಂದರು. ಈಗ ಮುಖ್ಯ ಪ್ರಾಣದೇವರು ನಮಗೆ ರಾಯರಲ್ಲಿ, ವ್ಯಾಸರಾಜರಲ್ಲಿ ವಿಶೇಷವಾಗಿ ಸನ್ನಿಧಾನವನ್ನು ಇಟ್ಟು ಬಂದಿರ್ತಾರೆ. ಅವ್ರು ನಿಜವಾಗಿ ಮುಖ್ಯ ಪ್ರಾಣ ದೇವರೇ ಅಲ್ಲ, ರಾಯರು ಮುಖ್ಯ ಪ್ರಾಣ ದೇವರೇ ಅಲ್ಲ, ವ್ಯಾಸರಾಜರು ಅವರೇ ಅಲ್ಲ. ಆದರೆ ವಿಶೇಷವಾಗಿ ಅವರ ಒಳಗಡೆ ಮುಖ್ಯ ಪ್ರಾಣದೇವರು ಇರ್ತಾರೆ. ಹಾಗೆ ಬಲರಾಮನಲ್ಲೂ ಕೂಡ ವಿಶೇಷವಾಗಿ ಭಗವಂತ ಇದ್ದಾನೆ ಆ ಥರ. ಹಾಗಾದ್ರೆ ನಿಜವಾಗಿ ಸರಿಯಾಗಿ ಯಾವುದು ಭಗವಂತನ ಅವತಾರ, ಯಾವುದು ಭಗವಂತನ ಅವತಾರ ಅಲ್ಲ, ಈ ಎಲ್ಲದನ್ನ ಚೆನ್ನಾಗಿ ತಿಳ್ಕೊಳ್ಬೇಕಂತೆ. ಇದನ್ನು ತಿಳ್ಕೊಂಡ್ರೆ ಮೋಕ್ಷ, ಇದನ್ನು ತಿಳಿದೇ ಆದ್ರೆ ಮೋಕ್ಷ ಇಲ್ಲವೇ ಇಲ್ಲ ಅಂತ ಆಚಾರ್ಯರು ನಮಗೆ ಆಜ್ಞೆಯನ್ನು ಮಾಡ್ತಾರೆ. ಈ ಥರ ಒಂದು ಮಾತಿದೆ. ಹಾಗಾದ್ರೆ ನಾವು ಭಗವಂತನ ಬಗ್ಗೆ ತಿಳಿಬೇಕಾದದ್ದು ಬೇಕಾದಷ್ಟಿದೆ. ಅವನ ಸೃಷ್ಟಿ, ಸ್ಥಿತಿ, ಸಂಹಾರ ಇದನ್ನೆಲ್ಲ ಮಾಡೋದು ತಿಳಿಯೋದ್ರ ಜೊತೆಗೆ ಇನ್ನೊಂದನ್ನು ನಾವು ತಿಳಿಬೇಕಾಗಿದ್ದು ತಾರತಮ್ಯ. ಅಂದರೆ ಯಾರು ದೊಡ್ಡವರು, ಯಾರು ಚಿಕ್ಕವರು, ದೇವತೆಗಳಲ್ಲಿ ಯಾರು ಶ್ರೇಷ್ಠ, ಯಾರು ನಂತರದವರು, ಇದನ್ನು ತಿಳಿಯೋದು ಮುಖ್ಯ, ತಾರತಮ್ಯ. ಅದಾದ ಮೇಲೆ ಭಗವಂತನ ಅವತಾರಗಳು ಯಾವುದು, ಯಾವುದಲ್ಲ, ಇದನ್ನು ಸರಿಯಾಗಿ ತಿಳಿಬೇಕು. ಯಾಕೆ ತಾರತಮ್ಯ ಚೆನ್ನಾಗಿ ತಿಳ್ಕೊಳ್ಬೇಕು ಅಂತಂದರೆ ಭಗವಂತನ ಅವತಾರ ಯಾವುದು, ಯಾವುದಲ್ಲ ಅನ್ನುವ ಜ್ಞಾನ ನಮಗೆ ಬಹಳ ಮುಖ್ಯ. ಇದನ್ನು ನಾವು ತಿಳ್ಕೊಂಡ್ರೆ ಮೋಕ್ಷಕ್ಕೆ ದಾರಿ ನಿಮಗೆ ನೇರ ಅಂತ ಆಚಾರ್ಯರು ನಮಗೆ ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಭಗವಂತ ಎಷ್ಟು ಅವತಾರ ಎತ್ತಿದ್ದಾನೆ? ಅನಂತ ಅವತಾರ ಒಂದು. ನಾವು ಯಾವುದನ್ನಂತ ಯೋಚಿಸಬೇಕು, ಯಾವುದನ್ನು ಪಟ್ಟಿ ಮಾಡಬೇಕು? ಭಗವಂತ ಅವತಾರದ ಬಗ್ಗೆ ಹೋದರೆ ನಾವು ಎಣಿಸ್ತಾನೆ ಕೂಡಬೇಕಾಗತ್ತೆ ಎಷ್ಟು ಅವತಾರ ಎತ್ತಿದ ಅಂತ. ನಮಗದು ಅಸಾಧ್ಯವಾದ ಕೆಲಸ. ಅದಕ್ಕೆ ಏನು ಮಾಡಿದ್ರು ನಮ್ಮ ಮಹನೀಯರು, ಒಂದೊಂದು ಇಷ್ಟಿಷ್ಟೇ ಪಟ್ಟಿ ಮಾಡ್ತಾ ಹೋದ್ರು. ಇಷ್ಟನ್ನ ತಿಳ್ಕೊಳ್ಳಿ ಭಗವಂತನ ಅವತಾರ ಅಂತ. ನಿಮಗಿಷ್ಟನ್ನ ತಿಳಿದು ನೀವು ಅದನ್ನ ಯೋಚನೆ ಧ್ಯಾನ ಮಾಡ್ತಾ ಹೋದ್ರೆ ನಿಮಗೆ ಒಳ್ಳೆಯ ಫಲ ಖಂಡಿತ ಸಿಗತ್ತೆ ಅಂತ. ಈ ದೃಷ್ಟಿಯಲ್ಲಿ ನಮಗೆ ಅರ್ಜುನ ಕೇಳಿದಾಗ ಕೃಷ್ಣನೇ ಸ್ವಯಂ ತಾನೇ ಹೇಳಿದಾನೆ, ಯಾವ ಯಾವ ಅವತಾರ ನನ್ನದು ಅಂತ ಕೃಷ್ಣನೇ ಹೇಳ್ಕೊಂಡಿದ್ದಾನೆ. ಆದ್ದರಿಂದ ಇದಕ್ಕೆ ತುಂಬ ಮಹತ್ವ ಇದೆ. ಇಂಥ ಅವತಾರಗಳನ್ನು ನಾವು ತಿಳಿದ್ರೆ ನಮಗೆ ವಿಶೇಷವಾದ ಅನುಗ್ರಹ ಆಗತ್ತೆ. ಆ ಅನುಗ್ರಹ ಏನು ಅನ್ನೋದನ್ನ ನಮಗೆ ಈ ಸ್ತೋತ್ರದಲ್ಲೇ ಕೊನೆಗೆ ತಿಳಿಸ್ತಾರೆ. ಅಂತೂ ಈಗ ಪ್ರಾರಂಭವನ್ನ ನೋಡೋಣ. ಮತ್ಸ್ಯ ಮೊದಲಿಗೆ ಹೇಳಿದ್ರು. ಮತ್ಸ್ಯರೂಪಿ ಪರಮಾತ್ಮನ ಪ್ರಾರ್ಥನೆ ಯಾಕೆ ಮಾಡಿದರು? ಮತ್ಸ್ಯ ನಮಗೆ ಗೊತ್ತಿದೆ. ಮತ್ಸ್ಯ ಅವತಾರದಲ್ಲಿ ನಮಗೆ ಭಗವಂತ ಏನು ಮಾಡಿದ? ವೇದೋದ್ಧಾರ ಮಾಡಿದ. ಅದು ಬರೀ ಕೇವಲ ವರಾಹ ಅವತಾರದಲ್ಲಿ ಭೂಮಿಯನ್ನು ಉದ್ಧಾರ ಮಾಡಿದ್ದು ಹೇಗೋ ಹಾಗೆ ಮತ್ಸ್ಯ ಅವತಾರದಲ್ಲಿ ವೇದವನ್ನು ಉದ್ಧಾರ ಮಾಡಿದ್ದನ್ನು ನೆನಪಿಸ್ಕೊಳ್ಬೇಕು. ಅಂದರೆ ಶಾಸ್ತ್ರ, ಜ್ಞಾನ, ವಿದ್ಯೆಯನ್ನ ತಾನು ಮೇಲಕ್ಕೆ ಎತ್ತಿದ ಮತ್ಸ್ಯಾವತಾರಿಯಾಗಿ. ಮತ್ತೆ ಮತ್ಸ್ಯನಾಗಿ ಏನು ಮಾಡ್ದ? ಆ ಸತ್ಯವ್ರತ ರಾಜನನ್ನ ಕಾಪಾಡ್ದ ಆ ಪ್ರಳಯ ಕಾಲದ ಸಮುದ್ರದಿಂದ. ಹಾಗಾದರೆ ಸಮುದ್ರದಿಂದ ಕಾಪಾಡೋನು ಮತ್ಸ್ಯ. ನಾವು ಪ್ರಾರ್ಥನೆ ಮಾಡಬೇಕಾಗಿದ್ದೇನು? ಸಂಸಾರ ಸಮುದ್ರದಿಂದ ನಮ್ಮನ್ನು ಕಾಪಾಡು. ಈ ದೃಷ್ಟಿಯಲ್ಲಿ ಮತ್ಸ್ಯನನ್ನ ಪ್ರಾರ್ಥನೆ ಮಾಡಿ, ಆಗ ನೀವು ಸಮುದ್ರದಿಂದ ಆರಾಮಾಗಿ ಪಾರಾಗಬಹುದು ಅಂತ ಈ ದೃಷ್ಟಿಯಲ್ಲಿ ಮತ್ಸ್ಯನ ಚಿಂತನೆಯನ್ನು ನಾವು ಪ್ರತಿ ದಿವಸ ಮಾಡಬೇಕಾಗಿರೋದು. ಇನ್ನು ಕೂರ್ಮಾವತಾರವೂ ಅಷ್ಟೇ, ಅದು ನೀರಿಗೆ ಸಂಬಂಧಪಟ್ಟಿದ್ದು. ಆಮೆ, ಅದು ಮಂದರ ಪರ್ವತ ಏನಿತ್ತು ಅದು ಮುಳುಗೋಗ್ತಾ ಇತ್ತು. ಅದನ್ನು ಎತ್ತಿ ಆ ದೇವತೆಗಳು ದೈತ್ಯರು ಕಡೆದು ನಂತರ ಉತ್ತಮವಾದ ಒಂದೊಂದು ಅಮೃತ ಬಂತು, ಪ್ರತಿಯೊಂದು ಉತ್ತಮೋತ್ತಮ ವಸ್ತುಗಳು ಬಂತು. ಅದೆಲ್ಲವನ್ನು ದೇವತೆಗಳು ತಗೊಂಡ್ರು. ಹಾಗಾದ್ರೆ ನಾವು ನಮ್ಮ ಜೀವನದಲ್ಲಿ ಎಲ್ಲ ಪಡೀಬೇಕು ಅಂದರೆ ಕೂರ್ಮಾವತಾರನನ್ನು ಹಿಡಿಬೇಕು. ಆ ಕೂರ್ಮ ನಮ್ಮ ಬೆನ್ನೆಲುಬಾಗಿ ನಿಂತು ನಾವೇನೇನು ಜೀವನದಲ್ಲಿ ಪಡೀಬೇಕು ಅದೆಲ್ಲ ಪಡೆಯೋ ರೀತಿಯಲ್ಲಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಅಂದರೆ ಈ ಸಂಸಾರ ಸಾಗರದಿಂದ ದಾಟ್ಲಿಕ್ಕೆ ಬೇಕಾದ ಭಗವಂತನ 28 ರೂಪಗಳನ್ನು ಇಲ್ಲಿ ಸ್ಮರಿಸಿಕೊಂಡಿದ್ದಾರೆ ಈ ಸ್ತೋತ್ರದಲ್ಲಿ. ಅದು ಮುಖ್ಯ. ಆದ್ದರಿಂದ ನಮಗೆ ಈ ಸ್ತೋತ್ರ ಬಹಳ ಮುಖ್ಯ. ಯಾಕೆಂದರೆ ಈ ದೃಷ್ಟಿಯಲ್ಲಿ ನೀವು ಸಂಸಾರದಿಂದ ದಾಟಿ ಮೋಕ್ಷಕ್ಕೆ ಹೋಗಬೇಕಾ, ಇಂತಿಂಥ ಭಗವಂತನ ಅವತಾರಗಳನ್ನು ವಿಶೇಷವಾಗಿ ಪ್ರತಿ ದಿವಸ ಸ್ಮರಣೆ ಮಾಡಿ. ಇನ್ನು ವರಾಹನೂ ಅಷ್ಟೇ, ಕಷ್ಟದಲ್ಲಿದ್ದಾಗ ಭೂಮಿಯನ್ನು ಉದ್ಧಾರ ಮಾಡಿದವನು ವರಾಹ. ಹಾಗೆ ನಾವು ಕಷ್ಟದಲ್ಲಿದ್ದಾಗ ಉದ್ಧಾರ ಮಾಡೋನು ವರಾಹ. ಇನ್ನು ವಾಮನ, ನಮಗೆ ಒಳ್ಳೆಯ ಭೂಮಿ ಸಿಗಬೇಕು. ಒಳ್ಳೆ ಭೂಮಿ ಸಿಗಬೇಕು ಅಂದರೆ ವರಾಹನೂ ಮುಖ್ಯ, ಜೊತೆಗೆ ವಾಮನನೂ ಮುಖ್ಯ. ಅವನು ಪಾದ ಇಟ್ಟು ಇಡೀ ಜಗತ್ತನ್ನು ವ್ಯಾಪಿಸ್ಕೊಂಡ. ಅವನು ನಿಜವಾಗಿ ಅವನು ಇಟ್ಟ ಕಡೆಯದೆಲ್ಲ ಪುಣ್ಯಕ್ಷೇತ್ರನೇ. ಆ ಪುಣ್ಯಕ್ಷೇತ್ರವನ್ನು ಕೊಟ್ಟ ವಾಮನನ್ ನಾವೇನು ಗಮನಿಸಬೇಕು, ಅವನ ಬಳಿ ಏನು ಪ್ರಾರ್ಥಿಸಬೇಕು ಅಂತಂದರೆ, ಬಲಿಚಕ್ರವರ್ತಿ ಅಂದಿನ ದಿವಸ ತಾನು ಅನುಷ್ಠಾನ ಮಾಡಬೇಕಾಗಿತ್ತು, ವಿಘ್ನ ಬಂತು ಮಧ್ಯಕ್ಕೆ. ಆದರೆ ಆ ರೀತಿಯ ವಿಘ್ನ ನಮಗಾಗಬಾರದು. ನಾವು ಶುರು ಮಾಡಿದ ಅನುಷ್ಠಾನ ಸರಿಯಾಗಬೇಕು, ವಾಮನ ಅಲ್ಲಿ ಬಂದು ನೆಲೆಸಬೇಕು, ಸಮೃದ್ಧವಾಗಿ ನಮಗೆಲ್ಲ ಸಿಗಬೇಕು ಅಂತಾದರೆ ಮತ್ತೆ ನಾವು ಕೊಟ್ಟಿದ್ದನ್ನು ಭಗವಂತ ಸ್ವೀಕಾರ ಮಾಡಬೇಕು. ಅದೆಲ್ಲ ಆಗಬೇಕು ಅಂದರೆ ವಾಮನ ಅನುಗ್ರಹ ನಮಗೆ ಮುಖ್ಯ. ವಾಮನನ ಚಿಂತನೆ ಮಾಡಿ. ಜನಾರ್ದನ ಅನ್ನೋ ಹೆಸರು ಕೂಡ ಇದಕ್ಕೆ ಬರೋದು, ಸಂಸಾರ ಪರಿಹಾರ ಮೋಕ್ಷಪ್ರದ. ಯಾಕೆ? ಜನರಿಗೆ ಅರ್ಧನ ನಾಶ ಮಾಡ್ತಾನೆ. ಏನನ್ನ ನಾಶ ಮಾಡ್ತಾನೆ? ಹುಟ್ಟು ಸಾವುಗಳನ್ನ ನಾಶ ಮಾಡ್ತಾನೆ. ಯಾಕೆ? ಅವನಿಗೆ ಜನನ ಇಲ್ಲವೇ ಇಲ್ಲ. ತನಗೆ ಜನನ ಇಲ್ಲ ಆದ್ರಿಂದಲೇ ಬೇರೆಯವರಿಗೆ ಜನನವನ್ನ ಅರ್ಧನ ನಾಶ ಮಾಡ್ತಾನೆ. ಆದ್ರಿಂದ ಹುಟ್ಟು ಸಾವು ಇಲ್ಲದೆ ಇರೋ ಥರ ಮಾಡುವಂಥವನಿಗೆ ಜನಾರ್ದನ, ಆ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಬೇಕು. ಇನ್ನು ಗೋವಿಂದ. ಆದರೆ ಈ ಭಗವಂತನನ್ನು ತಿಳಿಯೋದು ಹೇಗೆ? ಗೋವಿಂದ ವೇದದಿಂದ ತಿಳಿಲಿಕ್ಕೆ ಸಾಧ್ಯ. ಅದರಿಂದ ವೇದದಿಂದ ನಮಗೇನು ಗೊತ್ತಾಯಿತು ಅಂದರೆ ಮತ್ಸ್ಯ, ಕೂರ್ಮ, ವರಾಹ, ವಾಮನ, ಜನಾರ್ದನ ಎಲ್ಲ ಭಗವಂತನ ರೂಪಗಳಿಗೂ ಏನು ಶಕ್ತಿ ಇದೆ ಅಂದರೆ ನಮಗೆ ಸಂಸಾರವನ್ನು ಕಳೆಯುವಂಥ ಶಕ್ತಿ ಇದೆ ಈ ಭಗವದ್ ರೂಪಗಳಿಗೆ. ಈ ಭಗವಂತನ ರೂಪಗಳನ್ನು ಚಿಂತನೆ ಮಾಡಬೇಕು.
ಇನ್ನು ಪುಂಡರೀಕಾಕ್ಷ. ಆದರೆ ಭಗವಂತ ಒಲಿಯೋದು ಹೇಗೆ? ಇಂಥ ಭಗವಂತ ಅಂದರೆ ನೀವು ಸದಾ ಧ್ಯಾನ ಮಾಡಬೇಕು. ಹೇಗೆ ಧ್ಯಾನ ಮಾಡಬೇಕು? ಪುಂಡರೀಕಾಕ್ಷನ ಸ್ಮರಣೆ ಮಾಡಿ ಅಂತ. ಈ ಪುಂಡರೀಕಾಕ್ಷನ ಹೆಸರಿಗೆ ಬಹಳ ಮಹತ್ವ ಇದೆ. ನಾವು ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾನ್ಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರ ಶುಚಿ ಅಂತ. ಶುದ್ಧಿ, ಮೊದಲು ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಶುದ್ಧಿ ಬೇಕಲ್ಲ. ಮೊದಲಿಗೆ ಸ್ತೋತ್ರ ಹೇಳೋ ಮುಂಚೆನೂ ಶುದ್ಧಿ ಬೇಕು ನಮಗೆ. ಆ ಶುದ್ಧಿಗೋಸ್ಕರ ಮೊದಲು ಪುಂಡರೀಕಾಕ್ಷನ ಸ್ಮರಣೆ ಮಾಡ್ಕೊಂಡಿರ್ಬೇಕು. ಧ್ಯಾನ ಮಾಡಬೇಕಾದ್ರೆ ಪುಂಡರೀಕಾಕ್ಷನ ಧ್ಯಾನ. ಹೇಗೆ ಧ್ಯಾನ ಮಾಡಬೇಕು? ಪುಂಡರೀಕ ಅಂದ್ರೇನು? ಕಮಲ. ಕಮಲದಂತೆ ಕಣ್ಣಿದೆ ಆ ಭಗವಂತನಿಗೆ, ಸುಂದರವಾದ ಕೋಮಲ ಕಣ್ಣು. ಆ ರೀತಿ ಭಗವಂತ ನಮ್ಮ ಕಣ್ಣು ಮುಂದೆ ಬಂದರೆ ಆಗ ನಿಜವಾಗಿ ಆ ಭಗವಂತನ ಹಾಗೆ ಧ್ಯಾನ ಮಾಡ್ತಾ ಮಾಡ್ತಾ ಆ ಒಂದೇ ಭಗವಂತನಲ್ಲಿ ಇವನೇ ಮತ್ಸ್ಯನಾಗಿ ಬಂದ, ಇವನೇ ಕೂರ್ಮನಾಗಿ ಬಂದ, ಇವನೇ ವರಾಹನಾಗಿ ಬಂದ, ಪ್ರತಿಯೊಂದು ರೂಪಗಳ ಚಿಂತನೆ ಅಲ್ಲಲ್ಲೇ ಮಾಡ್ತಾ ಹೋಗ್ಬೇಕು. ಅಂದರೆ ದೇವರ ಧ್ಯಾನಕ್ಕೆ ಕೂತ್ರೆ ಇದೇ ಭಗವಂತ, ನಾನು ಯಾರನ್ನ ಧ್ಯಾನ ಮಾಡ್ತಾ ಇದ್ದೀನೋ ಇವನೇ ಆ ಮತ್ಸ್ಯ, ಇವನೇ ಆ ಕೂರ್ಮ ಅಂತ ಅವತಾರಗಳ ಬಗ್ಗೆ ಸರಿಯಾದ ಚಿತ್ರಣ ನಮಗೆ ಬರ್ಬೇಕು. ಇದನ್ನೇ ಮಧ್ವಾಚಾರ್ಯ ಹೇಳಿದ್ದು, ಅವತಾರಗಳಲ್ಲಿ ವ್ಯಾಮೋಹ ಆಗಿ ಬರಬಾರ್ದು ನಮಗೆ. ಇದು ಮತ್ಸ್ಯ ಬೇರೆ, ಕೂರ್ಮ ಬೇರೆ, ಯಾವುದೋ ಪ್ರಾಣಿಯಾಗಿ ಬಂದ ಇವನ್ ದೇವರೇ ಅಲ್ಲ ಅಂತ ಭಾವಿಸೋ ಹಾಗಿಲ್ಲ. ಮೀನೂ ಅವನೇ, ವರಾಹನೂ ಅವನೇ, ಮತ್ತೆ ಕೂರ್ಮ ಆಮೆಯಾಗೂ ಅವನೇ ಬಂದಿತ್ತು. ಇನ್ನು ವಾಮನನಾಗೊಬ್ಬ ಬ್ರಹ್ಮಚಾರಿಯಾಗಿ ಬಂದಿದ್ದು ಅವನೇ. ಇನ್ನು ಮಾಧವಂ ಮಧುಸೂದನಂ. ಆದರೆ ದೇವರ ಧ್ಯಾನ ಮಾಡಬೇಕಾದ್ರೆ ಒಂದನ್ನು ಮರೆಯೋ ಹಾಗಿಲ್ಲ. ಅವನು ಮಾಧವ ಅಂದರೆ ಲಕ್ಷ್ಮೀಪತಿ, ಅಂದರೆ ಲಕ್ಷ್ಮೀದೇವಿಯನ್ನ ಮರೀಬೇಡಿ, ಲಕ್ಷ್ಮಿಯ ಜೊತೆಗೆ ದೇವರ ರೂಪ ಚಿಂತನೆ ಮಾಡಬೇಕು. ಇನ್ನು ಮಧುಸೂದನ, ಇಂಥ ಭಗವಂತ ಬಂದಿದ್ದು ಯಾಕೆ? ಬರೀ ಭಕ್ತರಿಗೆ ಅನುಗ್ರಹಕ್ಕಲ್ಲ, ದೈತ್ಯರ ವಧೆಗೋಸ್ಕರನೂ ಬಂದ. ಮಧು ಅನ್ನುವ ದೈತ್ಯನನ್ನು ಸಂಹಾರ ಮಾಡಿದವನು ಕೃಷ್ಣ. ಹೀಗೆ ಈ ಸ್ತೋತ್ರವನ್ನು ಗಮನಿಸ್ತಾ ಹೋದರೆ ನಮಗೆ ಯಾವ ರೀತಿ ಧ್ಯಾನ ಮಾಡಬೇಕು, ಯಾವ ಯಾವ ಭಗವಂತನ ರೂಪಗಳನ್ನು ಚಿಂತನೆ ಮಾಡಬೇಕು ಅನ್ನೋದನ್ನು ಎತ್ತಿ ನಮಗೆ ತೋರಿಸ್ತಾ ಇದ್ದಾರೆ. ಇನ್ನು ಮುಂದಿನ ಶ್ಲೋಕಕ್ಕೆ ಹೋಗೋಣ. ಮೂರನೆಯ ಶ್ಲೋಕ. ವಾಸ್ತವಿಕವಾಗಿ ಅರ್ಜುನ ಕೇಳಿದ ಮೊದಲನೆಯ ಶ್ಲೋಕ ಅಂತ ಇಟ್ಟುಕೊಂಡ್ರೆ ಇದು ಮೂರನೇ ಶ್ಲೋಕ ಆಗುತ್ತೆ. ಆದರೆ ಕೃಷ್ಣ ಹೇಳಿ ಪ್ರಾರಂಭ ಆದ ಮೇಲಿನ ಶ್ಲೋಕ, ದೇವರ ಪ್ರಾರ್ಥನಾ ಪದ್ಯ ಅಂತ ತಗೊಂಡ್ರೆ ಇದು ಎರಡನೆಯ ಶ್ಲೋಕ. ಯಾಕೆ ಮತ್ಸ್ಯಂ ಕೂರ್ಮಂ ವರಾಹಂ ಚ, ಇದು ಮೊದಲನೇ ಶ್ಲೋಕ ದೇವರು ನಮಗೆ ತಿಳಿಸಿಕೊಟ್ಟಿತ್ತು. ಇನ್ನು ಎರಡನೆಯದು ಯಾವ ಸ್ತೋತ್ರ ಅಂದರೆ ಪದ್ಮನಾಭಂ ಸಹಸ್ರಾಕ್ಷಂ ವನಮಾಲಿಂ ಹಲಾಯುಧಂ ಗೋವರ್ಧನಂ ಹೃಷೀಕೇಶಂ ವೈಕುಂಠಂ ಪುರುಷೋತ್ತಮಂ ಅಂತ ಹೇಳ್ತಾರೆ. ಪದ್ಮನಾಭ ನಮಗೆ ದೇವರ ಬಗ್ಗೆ ತಾರತಮ್ಯವನ್ನು ತಿಳಿಸ್ಕೊಡುತ್ತೆ ಸ್ತೋತ್ರ. ನಮಗೆ ಏನು ತಿಳಿಬೇಕೋ ದೇವರ ಬಗ್ಗೆ ಚೆನ್ನಾಗಿ ತಿಳಿಸ್ತಾ ಇದ್ದಾರೆ ನೋಡಿ. ದೇವರ ಅವತಾರ ಯಾವುದು? ಮತ್ಸ್ಯ, ಕೂರ್ಮ, ವರಾಹ ಎಲ್ಲ ತಿಳಿಸಿದ್ರು. ಆಮೇಲೆ ದೇವರ ಚಿಂತನೆ ಹೇಗೆ ಮಾಡಬೇಕು? ಪುಂಡರೀಕಾಕ್ಷ, ಅವನ ಕಣ್ಣನ್ನು ಹೀಗೆ ಚಿಂತನೆ ಮಾಡಿ. ಬರೀ ಭಗವಂತನನ್ನ ಅಲ್ಲ, ಲಕ್ಷ್ಮಿಯ ಜೊತೆಗೆ ಚಿಂತನೆ ಮಾಡಿ. ಬರೀ ಲಕ್ಷ್ಮಿಯನ್ನಷ್ಟೇನಾ, ದೇವರೇ ಸಾಕ, ದೇವತೆಗಳೆಲ್ಲ ಬಿಟ್ಬಿಡೋಣ ಅಂದರೆ ಹಾಗಲ್ಲ. ದೇವರಿಗೆ ಸಂತೋಷ ಯಾವಾಗತ್ತೆ ಅಂದರೆ ಯಾವಾಗ ಸಪರಿವಾರರಾಗಿ ಚಿಂತನೆ ಮಾಡ್ತೀವೋ ಆಗ. ನಾವೆಲ್ಲ ನಾವು ಬೇಡ್ಕೊಳ್ಬೇಕಾದ್ರೆ ಹೇಳ್ತೀವಿ, ನಮ್ಮ ಪರಿವಾರದ ಜೊತೆ ಕುಟುಂಬದ ಜೊತೆಗೆಲ್ಲ ಒಳ್ಳೇದು ಮಾಡಪ್ಪ ಅಂತ. ಅವನ ಕುಟುಂಬವನ್ನು ನಾವು ಚಿಂತನೆ ಮಾಡದೇ ಇದ್ರೆ, ಅವನ ಕುಟುಂಬವನ್ನು ಕೂಡ ನಾವು ಚಿಂತಿಸಬೇಕು. ಹೇಗೆ ಬ್ರಹ್ಮದೇವರಿಗೆ ಜನಕ ಸ್ವಾಮಿ, ಬ್ರಹ್ಮದೇವರನ್ನೇ ನೀನು ನಾಭಿ ಕಮಲದಿಂದ ಹೊರಕ್ಕೆ ತಂದವನ್ ನೀನು ಅಂತ. ಹಾಗಾದರೆ ಬ್ರಹ್ಮದೇವರಿಗೆ ಜನಕ ಪದ್ಮನಾಭ ಅಂತಂದ್ರೆ ಈ ಕಮಲವನ್ನ ತನ್ನ ನಾಭಿಯಲ್ಲಿ ಇಟ್ಕೊಂಡವನು. ಅಂದ್ರೆ ಅಲ್ಲಿಂದ ಬ್ರಹ್ಮದೇವರು ಹೊರಗೆ ಬಂದರು ಅನ್ನುವ ಚಿಂತನೆ ನಮಗೆ ಬರಬೇಕು. ಇದನ್ನು ಈ ಪದ್ಮನಾಭ ಅನ್ನೋ ಶಬ್ದ ಇನ್ನೊಂದು ಸೊಗಸೇನೆಂದ್ರೆ ಈ ಶಬ್ದದ್ದು ನಾಭಿಯಲ್ಲಿ ಪದ್ಮ ಇಟ್ಕೊಂಡಿದ್ದಾನೆ ಕಮಲ, ಆ ಕಮಲದಿಂದ ಬ್ರಹ್ಮದೇವರು ಹೊರಗೆ ಬಂದರು. ಇದರಿಂದ ಏನು ತೋರಿಸ್ಕೊಡ್ತಾ ಇದ್ದಾರೆ ಅಂದ್ರೆ, ಲಕ್ಷ್ಮೀದೇವಿ ಏನು ಬೇಕಾಗಿಲ್ಲ ನನಗೆ ಮಕ್ಕಳನ್ನ ಪಡಿಬೇಕು ಅಂದ್ರೆ, ಸಾಮಾನ್ಯವಾಗಿ ಪತ್ನಿಯ ಮುಖಾಂತರ ಪುರುಷ ತಾನು ಸಂತಾನವನ್ನ ಪಡಿತಾನೆ, ಮಕ್ಕಳನ್ನ ಪಡಿತಾನೆ ಪತ್ನಿಯ ಮುಖಾಂತರ. ಸ್ವಯಂ ನಾವೇ ಈಗ ಸಂತಾನವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವೇ ಒಂದು ಮಗುವನ್ನ ಗಂಡಸೇ ತಾನು ಪಡೀಲಿಕ್ಕೆ ಸಾಧ್ಯ ಇಲ್ಲ, ಹೆಂಡತಿಯ ಮುಖಾಂತರ ತಾನು ಸಂತಾನವನ್ನ ಪಡಿತಾನೆ. ಆದರೆ ಭಗವಂತನಿಗೆ ಹೀಗೆ ಅಪೇಕ್ಷೆ ಇಲ್ಲವೇ ಇಲ್ಲ, ತನಗೆ ಲಕ್ಷ್ಮಿ ಬೇಕಾಗಿಲ್ಲ, ಲಕ್ಷ್ಮಿಗೆ ಅನುಗ್ರಹ ಮಾಡಲಿಕ್ಕೆ ಅಷ್ಟೇ ಅವನಿರೋದು. ಆದರೆ ವಾಸ್ತವಿಕವಾಗಿ ತನ್ನ ನಾಭಿ ಕಮಲದಿಂದಲೇ ಅಲ್ಲಿ ತಾನು ಬ್ರಹ್ಮದೇವರನ್ನು ಸೃಷ್ಟಿ ಮಾಡಬಲ್ಲ, ತಾನು ಎಲ್ಲವನ್ನೂ ಸೃಷ್ಟಿ ಮಾಡಬಲ್ಲ ಅಂತ ತೋರಿಸ್ಕೊಟ್ಟಿದ್ದಾನೆ. ತಾನು ಒಬ್ಬನೇ, ಲಕ್ಷ್ಮಿಯ ಅಪೇಕ್ಷೆ ಇಲ್ಲ. ಅದಕ್ಕೆ ಹೇಳ್ತಾನಂತೆ ಲಕ್ಷ್ಮಿ, ನನಗಂತೂ ನಿಮ್ಮ ಅಪೇಕ್ಷೆ ಇದೆ, ನಿಮಗೆ ನನ್ನ ಅಪೇಕ್ಷೆ ಇಲ್ಲದೆ ಇರಬಹುದು, ಆ ಕಮಲದ ರೂಪದಲ್ಲಿ ನಾನೇ ಬಂದ್ಬಿಟ್ಟಿದ್ದೀನಿ ಅಂತ. ಲಕ್ಷ್ಮಿ ಅಲ್ಲೂ ಕೂಡ ಭಗವಂತನನ್ನ ಬಿಟ್ಟಿರೋದಿಲ್ಲ. ಅಂತೂ ಲಕ್ಷ್ಮಿ ಸದಾ ಭಗವಂತನ ಜೊತೆಗೆ ಎಲ್ಲ ಕಡೆ ಇದ್ದಾಳೆ. ಆದರೆ ಲಕ್ಷ್ಮಿಯ ಅಪೇಕ್ಷೆ ಭಗವಂತನಿಗೆ ಬೇಕು ಅಂತ ಅಷ್ಟಿಲ್ಲ. ಇನ್ನು ಮುಂದೆ ಸಹಸ್ರಾಕ್ಷಂ. ಸರಿ, ಬ್ರಹ್ಮದೇವರಿಗೆ 4 ಮುಖ, ಆದರೆ ದೇವರಿಗೂ ಒಂದೇ ಮುಖ. 4 ಮುಖ ಇರೋರು ಜಾಸ್ತಿ ಮುಖ ಇದೆ, ಬ್ರಹ್ಮದೇವರು ಶ್ರೇಷ್ಠ ಅಂದ್ರೆ ಹಾಗೆ ಯೋಚಿಸಬೇಡಿ. ಸಹಸ್ರಾಕ್ಷ ನಮ್ಮ ಪರಮಾತ್ಮ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್, ಪುರುಷ ಸೂಕ್ತವನ್ನು ನೆನಪಿಸ್ಕೊಡ್ತಾ ಇದೆ ಈ ಸ್ತೋತ್ರ. ಸಹಸ್ರ ಅಕ್ಷ, ಸಾವಿರಾರು ಕಣ್ಣು. ಬ್ರಹ್ಮದೇವರಿಗೆ 4 ಮುಖ, ಒಂದೊಂದು ಮುಖಕ್ಕೆ ಎರಡೆರಡು ಕಣ್ಣು, 8 ಕಣ್ಣು ಆಯ್ತಷ್ಟೆ. ಆದರೆ ಭಗವಂತನಿಗೆ ಎಷ್ಟು? 1000 ಕಣ್ಣು. ಅದರಲ್ಲೂ ಶ್ರೇಷ್ಠ. ಬ್ರಹ್ಮದೇವರಿಗೂ ದೇವರಿಗೂ ಹೋಲಿಸಬೇಡಿ, ಅವರ ಮಗನಿಗಿಂತ ತಂದೆ ಯಾವತ್ತೂ ಶ್ರೇಷ್ಠನೇ, ಗುಣಗಳಲ್ಲೂ ಶ್ರೇಷ್ಠ, ಅವನು ಹೊಂದಿರೋ ರೂಪಗಳಲ್ಲೂ ಶ್ರೇಷ್ಠ, ಸಾವಿರಾರು ಕಣ್ಣು. ಇಂದ್ರದೇವರಿಗೂ ಸಹಸ್ರಾಕ್ಷ ಅಂತ ಕರೀತಾರಲ್ವ, ಅದು ಇಂದ್ರದೇವರದ್ದು ಬೇರೆ, ಅವ್ರಿಗೆ ಬಂದಿದ್ದು ಶಾಪಗ್ರಸ್ತರಾಗಿ ಬಂದಿದ್ದು ಆ ರೀತಿ. ಭಗವಂತನಿಗೆ ಸಹಜವಾಗಿ ಇಂಥ ಸಾವಿರಾರು, ಬರೀ ಸಾವಿರ ಅಷ್ಟೇ ಅಲ್ಲ, ಬೇಕಾದಷ್ಟು ಅನಂತ ಅವನಿಗೆ ಕಣ್ಣುಗಳು. ಯಾಕೆ ಎಲ್ಲ ಕಡೆ ಇದ್ದಾರೆ ಅನಂತ ರೂಪಗಳು ಅಂದಮೇಲೆ ಅನಂತಾನಂತ ಕಣ್ಣುಗಳು, ಅದು ಲೆಕ್ಕಕ್ಕೆ ಬರೋದಿಲ್ಲ. ವನಮಾಲಿಂ ಹಲಾಯುಧಂ, ವನಮಾಲಿ ಹಲಾಯುಧಂ ಅಂತನೂ ಕೂಡ ಪಾಠವನ್ನು ಹೇಳ್ತಾರೆ. ಎರಡು ರೀತಿ ಪಾಠ ಇದೆ. ವನಮಾಲಿಂ ಹಲಾಯುಧಂ, ವನಮಾಲೆಯನ್ನು ಧರಿಸಿದ್ದಾನೆ, ಹಲಾಯುಧ ಆ ಆಯುಧವನ್ನು ಧರಿಸ್ಕೊಂಡಿದ್ದಾನೆ. ಗೋವರ್ಧನಂ ಹೃಷಿಕೇಶ, ಗೋವರ್ಧನ ಅಂದಿನ ಕಾಲದಲ್ಲಿ ಬರೀ ತಾನು ಬ್ರಹ್ಮದೇವರನ್ನ ಸೃಷ್ಟಿ ಮಾಡಿದಷ್ಟೇ ಅಲ್ಲ, ಲಕ್ಷ್ಮಿಯ ಜೊತೆಗಿಷ್ಟೇ ಅಲ್ಲ, ಕೃಷ್ಣನಾಗಿ ಬಂದು ತಾನು ಏನು ಮಾಡಿದ? ಗೋವರ್ಧನ ಪರ್ವತವನ್ನು ಉದ್ಧಾರ ಮಾಡಿದ, ಹಸುಗಳನ್ನು ಅಭಿವೃದ್ಧಿ ಮಾಡಿದ, ವೇದವ್ಯಾಸರಾಗಿ ಬಂದ ಪರಮಾತ್ಮ. ಗೋ ಅಂದರೆ ವೇದ, ವೇದವನ್ನು ಅಭಿವೃದ್ಧಿಗೆ ತಂದ, ವಿಭಾಗ ಮಾಡಿದ, ಜ್ಞಾನವನ್ನು ಹಂಚಿದ, ಹೀಗೆ ಬೇಕಾದಷ್ಟು ಕೆಲಸವನ್ನು ಪರಮಾತ್ಮ ಮಾಡಿದ್ದಾನೆ. ಹೃಷಿಕೇಶ ನಮ್ಮ ಇಂದ್ರಿಯಗಳಿಗೆ ಸ್ವಾಮಿ, ವೈಕುಂಠ ವಿಕುಂಠೆಯ ಮಗನಾಗಿ ಬಂದ ಪುರುಷೋತ್ತಮ, ಇವನು ಎಲ್ಲರಿಗಿಂತಲೂ ಉತ್ತಮ. ಹೀಗೆ ನಮಗೆ ಈ ಸ್ತೋತ್ರದಲ್ಲಿ ಬರುವ ಪ್ರತಿಯೊಂದು ನಾಮಗಳನ್ನು ಹೇಳ್ತಾ ಹೋದರೆ ನಮಗೆ ಗಂಟೆಗಟ್ಟಲೆ ಸಾಕಾಗಲ್ಲ, ಅಷ್ಟು ಸಮಯ ಬೇಕಾಗತ್ತೆ ಈ ಸ್ತೋತ್ರದ ವಿವರಣೆಗೆ. ಅಂಥ ಈ ಸ್ತೋತ್ರವನ್ನು ನಾವು ಪ್ರತಿ ದಿವಸ ಪಾರಾಯಣ ಮಾಡೋದನ್ನು ಮರಿಲೇಬಾರ್ದು. ಅಂಥ ಉತ್ತಮವಾದ ಸ್ತೋತ್ರ. ಇನ್ನು ಮುಂದಕ್ಕೆ ಹೋಗೋಣ. ನಾಲ್ಕನೆಯ ಶ್ಲೋಕ. ವಿಶ್ವರೂಪಂ ವಾಸುದೇವಂ ರಾಮಂ ನಾರಾಯಣಂ ಹರಿಂ ದಾಮೋದರಂ ಶ್ರೀಧರಂ ಚ ವೇದಾಂಗಂ ಗರುಡಧ್ವಜಂ ಅಂತ ಹೇಳ್ತಾರೆ. ವಿಶ್ವರೂಪ ಅಂತ ಶಬ್ದ ಬಳಸ್ತಾರೆ. ಏನ್ ರೂಪ ಇಲ್ಲ ನಮ್ಮ ಸ್ವಾಮಿಗೆ? ಮೀನಾಗ್ ಬರ್ತಾನೆ, ಆಮೆಯಾಗ್ ಬರ್ತಾನೆ, ವರಾಹನಾಗ್ ಬರ್ತಾನೆ, ನರಸಿಂಹನಾಗ್ ಬಂದ, ಬ್ರಹ್ಮಚಾರಿಯಾಗ್ ಬಂದ, ಕ್ಷತ್ರಿಯನಾಗ್ ಬಂದ, ಹೀಗೆ ಹತ್ತು ಹಲವು ರೀತಿಯಲ್ಲಿ ಪರಮಾತ್ಮ ಯಾವ ಯಾವ ರೂಪದಲ್ಲಿ ಪರಮಾತ್ಮ ಬರ್ತಾನೋ ಗೊತ್ತಿಲ್ಲ. ಎಷ್ಟೆಷ್ಟೋ ಜನ ಒಬ್ಬೊಬ್ರಿಗೊಂದೊಂದು ಅನುಭವ, ಯಾವ್ದ್ಯಾವುದೋ ಚಿಕ್ಕ ಚಿಕ್ಕ ಪ್ರಾಣಿ, ಕ್ಷುದ್ರ ಪ್ರಾಣಿಯಾಗಿ ಎಲ್ಲೆಲ್ಲೋ ಕಾಣಿಸ್ಕೊಳ್ತಾನೆ. ಆದರೆ ಆ ಪ್ರಾಣಿಯಾಗಿ ತಾನು ಬಂದಾಗ ಅವನು ತೋರಿಸ್ಕೊಳ್ಳೋದು ಒಂದೇ, ನಾನು ಯಾವುದೇ ಯೋನಿಯಲ್ಲಿ ಬರಲಿ, ನಾನು ಯಾವುದೇ ಪ್ರಾಣಿ ವೇಷ ಏನೇ ತೊಟ್ಕೊಂಬರಲಿ, ನಾನು ಯಾವತ್ತೂ ಪರಿಪೂರ್ಣ, ನನ್ನಲ್ಲಿ ಯಾವುದೇ ನ್ಯೂನತೆ ಇಲ್ಲ, ನನ್ನನ್ನು ಆರಾಧಿಸಿ ಎಲ್ಲರಲ್ಲಿ ನನ್ನನ್ನು ಕಾಣಿ, ನಾನು ನಿಮಗೆ ಅನುಗ್ರಹ ಮಾಡ್ತೇನೆ ಅಂತಾನೆ ಪರಮಾತ್ಮ. ವಿಶ್ವರೂಪ ವಾಸುದೇವ, ವಸುದೇವನ ಮಗನಾಗಿ ಬಂದ, ರಾಮನಾಗಿ ಬಂದ, ನಾರಾಯಣ, ಹರಿ, ದಾಮೋದರ, ದಾಮೋದರ ಕೃಷ್ಣನ ಸ್ಮರಣೆಯನ್ನು ಮಾಡ್ಕೊಳ್ಳುವಂಥ ಶಬ್ದ. ಯಶೋದೆ ತಾನು ಕಟ್ಲಿಕ್ಕೆ ಅಂತ ಬಂದ್ಲು. ಏನ್ ಕಟ್ಟೋದು? ಇಡೀ ಬ್ರಹ್ಮಾಂಡವನ್ನ ಕಟ್ಲಿಕ್ಕೆ ಹೋದ್ಲು ಅಂತ ಅರ್ಥ ಯಶೋದೆ. ಈ ಕೃಷ್ಣನ ಕಟ್ಟೋದು ಅಂದ್ರೆ ಅದು ಸಾಧ್ಯನಾ? ತನ್ನನ್ನು ತಾನೇ ಕಟ್ಕೊಂಡ ಹಾಗೆ ತಾನೇ ಬ್ರಹ್ಮಾಂಡದ ಒಳಗಡೆ ಇದ್ದಾಳೆ. ಅಂಥ ಬ್ರಹ್ಮಾಂಡವೇ ಭಗವಂತನ ಉದರದೊಳಗಿದೆ. ಅಂಥ ಅವನನ್ನ ದಾಮ ಹಗ್ಗದಿಂದ ಕಟ್ಲಿಕ್ಕೆ ಹೋದ್ಲು ದಾಮೋದರ. ಶ್ರೀಧರ, ವೇದಾಂಗ, ವೇದಾಂಗ ಅಂದರೆ ವೇದಗಳನ್ನೇ ತನ್ನ ಅಂಗವನ್ನಾಗಿ ಕೈಯನ್ನಾಗಿ ಪಡೆದಿದ್ದಾನೆ ಪರಮಾತ್ಮ. ಅಂದರೆ ಪ್ರತಿಯೊಂದು ವೇದಗಳು ಅವನನ್ನೇ ಕೊಂಡಾಡ್ತಾ ಇದ್ದಾವೆ. ಗರುಡ ಧ್ವಜಂ ಗೊತ್ತು, ಗರುಡ ವಾಹನ ಸ್ವಾಮಿ. ಹೀಗೆ ನಾಲ್ಕನೆಯ ಶ್ಲೋಕವನ್ನು ಮುಕ್ತಾಯ ಮಾಡಿ ಐದನೆಯ ಶ್ಲೋಕಕ್ಕೆ ಹೋಗೋಣ. ಈ ಐದನೆಯ ಶ್ಲೋಕದಲ್ಲಿ ನಮಗೆ ಒಂದು ಎರಡು ನಾಮಗಳನ್ನು ಹೇಳ್ತಾ ಈ ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ಏನು ಫಲ ಅಂತ. ನೀವು ಗಾಬರಿ ಆಗ್ತೀರಿ, ಸ್ತೋತ್ರವನ್ನು ಹೇಳ್ಕೊಂಡ್ರೆ ಇಷ್ಟು ಫಲ ಇದೆಯಾ, ಇಂಥ ಫಲ ಕೊಡೋ ಸ್ತೋತ್ರವನ್ನು ಎಂದೆಂದಿಗೂ ನಾವು ಹೇಳ್ಕೊಳ್ಳದೆ ಇರಲೇಬಾರ್ದು. ಅಂಥ ಉತ್ತಮ ಸ್ತೋತ್ರ. ಆ ಫಲವನ್ನು ಹೇಳ್ತಾರೆ, ರೋಮಾಂಚನ ಆಗತ್ತೆ ನಮಗೆ, ಇಷ್ಟು ವಿಶೇಷವಾದ ಫಲವನ್ನು ಕೊಡುತ್ತಾ ಈ ಸ್ತೋತ್ರ, ಹಾಗಾದ್ರೆ ನಾವು ಖಂಡಿತ ಇದನ್ನು ಬಿಡಲೇಬಾರದು ಅಂತ. ನೀವು ವಿಷ್ಣು ಸಹಸ್ರನಾಮ ಹೇಗೆ ಮಾಡ್ತೀರೋ ಹಾಗೆ ಇದನ್ನು ತಪ್ಪದೆ ಮಾಡಬೇಕು, ಅಂಥ ವಿಶೇಷವಾದ ಸ್ತೋತ್ರ. ನೋಡಿ ಮುಂದಿನ ಶ್ಲೋಕ, ಐದನೆಯ ಶ್ಲೋಕ.
ಅನಂತಂ ಕೃಷ್ಣ ಗೋಪಾಲಂ, ಅಲ್ಲಿ ಕೃಷ್ಣ ಗೋಪಾಲಂ ಅಂತ ಮಾಡ್ಕೊಳ್ಬೋದು, ಕೃಷ್ಣ ಗೋಪಾಲೌ ಅಂತನೂ ಕೂಡ ಮಾಡ್ಕೊಳ್ಬೋದು. ಅನಂತಂ ಕೃಷ್ಣ ಗೋಪಾಲಂ ಜಪತೋ ನಾಸ್ತಿ ಪಾತಕಂ ಅಂತ ಮೊದಲನೇ ಫಲ ಹೇಳ್ತಾರೆ. ಹೀಗೆ ಅನಂತ ಮತ್ತೆ ಕೃಷ್ಣ ಗೋಪಾಲ, ಹೀಗೆ ಈ ಭಗವಂತನ 28 ನಾಮಗಳನ್ನು ಇಲ್ಲಿ ಸ್ಮರಣೆ ಮಾಡಿದರು. ಈ 28 ನಾಮಗಳನ್ನು ಸ್ಮರಣೆ ಮಾಡ್ಕೊಳ್ತಾ ನಾವು ಈ ಸ್ತೋತ್ರವನ್ನು ಪ್ರತಿ ದಿವಸ ಪಾರಾಯಣ ಮಾಡಿದರೆ ಏನು ಫಲ? ಯಾರು ಜಪವನ್ನು ಮಾಡ್ತಾರೋ, ಬರೀ ಜಪ ಅಂದರೆ ನೋಡಿ, ಬರೀ ಹೇಳ್ಕೊಳ್ಳೋದಲ್ಲ, ಅರ್ಥಾನುಸಂಧಾನ ಮಾಡ್ಕೊಳ್ತಾ, ಮತ್ಸ್ಯ ಅಂದರೆ ನೆನಪಾಗಬೇಕು, ಕೂರ್ಮ ಅಂದರೆ ಅವನ ಚರಿತ್ರೆ ನೆನಪಾಗಬೇಕು. ಹೀಗೆ ಭಗವಂತನ ಒಂದೊಂದು ಮಹಿಮೆ ನೆನಪಿಸ್ಕೊಳ್ತಾ ನೆನಪಿಸ್ಕೊಳ್ತಾ ಈ ಸ್ತೋತ್ರವನ್ನು ಪಾರಾಯಣ ಮಾಡ್ತೀವಿ ಅಂತಾದರೆ ನಾಸ್ತಿ ಪಾತಕಂ, ಪಾಪಗಳೇ ನಿಮ್ಮ ಬಳಿ ಸುಳಿಯೋದಿಲ್ಲ, ಪಾಪಗಳೆಲ್ಲ ಓಡ್ ಹೋಗ್ತಾವೆ. ಹಾಗಾದರೆ ಇದರ ಜಪದಿಂದ ಮೊದಲು ಪಾಪ ಪರಿಹಾರ. ಅಯ್ಯೋ ಅಷ್ಟೇನಾ, ಪಾಪದ ಪರಿಹಾರ ಬೇರೆ ಸ್ತೋತ್ರದಿಂದಲೂ ಆಗತ್ತಲ್ವಾ ಅಂದರೆ ನೋಡಿ, ಬರೀ ಒಂದೇ ಫಲ ಅಲ್ಲ, ಸ್ವಲ್ಪ ಕೇಳಿ. ಜಪತೋ ನಾಸ್ತಿ ಪಾತಕಂ, ಮೊದಲನೇ ಫಲ ಏನು? ಪಾತಕ ಪರಿಹಾರ ಮೊದಲನೇ ಫಲ, ಪಾಪ ಪರಿಹಾರ ಆಗುತ್ತೆ. ಇನ್ನು ಎರಡನೇದು, ಗವಾಂ ಕೋಟಿ ಪ್ರದಾನಸ್ಯ ಅಶ್ವಮೇಧ ಶತಸ್ಯ ಚ ಕನ್ಯಾದಾನ ಸಹಸ್ರಾಣಾಂ ಫಲಂ ಆಪ್ನೋತಿ ಮಾನವಃ. ಎಂಥ ಉತ್ತಮವಾದ ಫಲ! ಈಗ ಹೇಳಿದ ಫಲ ಕೇಳಿದ್ರೆ ಗಾಬರಿ ಆಗತ್ತೆ ನಮಗೆ. ಏನು ಫಲ ಹೇಳಿದ್ರು? ಗವಾಂ ಕೋಟಿ ಪ್ರದಾನಸ್ಯ, ಕೋಟಿ ಗೋದಾನ ಮಾಡಿದರೆ ಏನು ಫಲನೋ ಅಷ್ಟು. ನಮ್ಮ ಜೀವನದಲ್ಲೆಲ್ಲ ಜನ್ಮ ಜನ್ಮಗಳಿಗೂ ಇಂಥ ನಾವು ದಾನ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಅಂಥ ಬುದ್ಧಿ ಬರಬೇಕಲ್ಲ, ಅದು ಗೋದಾನ ಸಾಧ್ಯವಾ? ಬಹಳ ಕಷ್ಟ. ಹಾಗಾದರೆ ಕೋಟಿ ಗೋದಾನ ಮಾಡಿದರೆ ಏನು ಫಲನೋ ಅಷ್ಟು. ಜೊತೆಗೆ ಅಶ್ವಮೇಧ ಶತಸ್ಯ ಚ, ಎಷ್ಟೋ ಜನ ಅಶ್ವಮೇಧ ಯಾಗ ಮಾಡ್ಲಿಕ್ಕೆ ಕಷ್ಟಪಟ್ಟರು, ಒಂದು ಯಾಗ ಮಾಡ್ಲಿಕ್ಕೆ ತುಂಬ ಸಾಕಾಗ್ಬಿಡುತ್ತೆ. ಆದರೆ 100 ಅಶ್ವಮೇಧ ಯಾಗಗಳ ಫಲ ಈ ಒಂದು ಸ್ತೋತ್ರದ ಜಪದಿಂದ ಆಗಲಿಕ್ಕೆ ಸಾಧ್ಯ. ಇನ್ನು ಕನ್ಯಾದಾನ ಸಹಸ್ರಾಣಂ, ಸಾವಿರಾರು ಕನ್ಯೆಯ ದಾನ ಮಾಡಿದರೆ ಏನು ಫಲನೋ ಅದು. ಒಂದು ಕನ್ಯಾದಾನ ಮಾಡಿದರೆ ಎಷ್ಟು ಫಲ ಅಂತ ನಮಗೆ ನಿಮ್ಮೆಲ್ಲರಿಗೂ ಬಹಳ ಪರಿಚಿತ. ಅಂಥದ್ರಲ್ಲಿ 1000 ಕನ್ಯಾದಾನ ಮಾಡಿದರೆ ಎಷ್ಟು ಫಲನೋ ಅಷ್ಟು ಫಲ ಒಬ್ಬ ಮನುಷ್ಯ ಪಡಿತಾನೆ. ಆದರೆ ಇದರ ಮುಂಚೆ ಒಂದು ಎಚ್ಚರ ನಮ್ಗೇನಿರಬೇಕು ಅಂದರೆ, ಈ ಸ್ತೋತ್ರ ಪಾರಾಯಣ ಮಾಡಿದಾಗ ಭಗವಂತನ ಇಷ್ಟು ನಾಮಗಳಿಗೆ ಅಂಥ ಫಲ ನೀಡೋ ಶಕ್ತಿ ಇದೆ ಅಂತ ನೆನಪಾಗ್ಬೇಕು ನಮಗೆ. ನೆನಪಾಗ್ದೇನೆ ಸುಮ್ಮನೆ ಹೇಳ್ಕೊಂಡ್ರೆ ಉಪಯೋಗ ಇಲ್ಲ. ಯಾವ ಸ್ತೋತ್ರವೇ ಆಗಲಿ ಆ ಸ್ತೋತ್ರ ಪಾರಾಯಣ ಮಾಡ್ತಾ ಫಲಶ್ರುತಿ ಚೆನ್ನಾಗಿ ನೆನಪಿರ್ಬೇಕು. ಇದನ್ನು ಮಾಡಿದರೆ ಇಂಥ ಫಲ ಲಾಭ ಆಗತ್ತೆ, ಅಂಥ ಫಲ ನೀಡಲಿಕ್ಕೆ ಸಾಮರ್ಥ್ಯ ಭಗವಂತನ ಒಂದೊಂದು ಹೆಸರಿಗೆ ಇದೆ ಅನ್ನುವ ಅನುಸಂಧಾನದಿಂದ ಸ್ತೋತ್ರ ಪಾರಾಯಣ ಮಾಡೋದು ಬಹಳ ಮುಖ್ಯ. ಸರಿ, ಇದು ಯಾವಾಗ ಪಾರಾಯಣ ಮಾಡಬೇಕು? ಇದು ಮಾಡಿದರೆ ಫಲ ಏನೋ ಹೇಳಿದ್ರಿ, ಯಾವಾಗ ಪಾರಾಯಣ ಮಾಡಬೇಕು, ಎಷ್ಟು ಸಲ ಪಾರಾಯಣ ಮಾಡಬೇಕು, ಇದೆಲ್ಲ ಹೇಳಿಲ್ಲ. ಪ್ರತಿಯೊಂದು ಸ್ತೋತ್ರಗಳಿಗೆ ಒಂದಿರುತ್ತೆ. ಬೆಳಗಿನ ಜಾವ ಹೇಳ್ಕೊಳ್ಳಿ ಉಪವಾಸದಲ್ಲಿ, ಸಂಜೆ ಹೇಳ್ಕೊಂಡ್ರು ಪರವಾಗಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸಾಮಾನ್ಯವಾಗಿ ಉಪವಾಸದಲ್ಲಿ ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠ. ಅದರಲ್ಲೂ ಗಮನಿಸಿ, ನಮಗೆ ಕೆಲವು ಸ್ತೋತ್ರಗಳಂತಿರುತ್ತೆ, ಅದು ಯಾವ ದಿವಸ ಅಂತ ಹಾಕಿರ್ತಾರೆ ಅವತ್ತಿನ ದಿವಸ ಹೇಳ್ಕೊಳ್ಳೇಬೇಕು, ಎಂದೆಂದಿಗೂ ಬಿಡಬಾರ್ದು.
ಈ ಸ್ತೋತ್ರವನ್ನು ಯಾವಾಗ ಪಾರಾಯಣ ಮಾಡಬೇಕು ವಿಶೇಷವಾಗಿ ಅಂದರೆ ಅಮಾವಾಸ್ಯೆ. ನಮ್ಗೆ ಅಮಾವಾಸ್ಯೆ ಅಂದರೆ ಹೆದರಿಕೆ, ಏನು ನಾವು ತಗೊಳ್ಳಿಕ್ಕೆ ಹೋಗಲ್ಲ, ಹೊರಗಡೆ ಹೋಗ್ಲಿಕ್ಕೆ ಹೋಗಲ್ಲ, ಭಯ ನಮಗೆ. ಆದರೆ ಅಂದಿನ ದಿವಸ ಈ ಸ್ತೋತ್ರ ಪಾರಾಯಣ ಮಾಡಿ. ಅಮಾಯಾಂ ಅಮಾಯಾಂ ವಾ ಪೌರ್ಣಮಾಸ್ಯಾಂ ಏಕಾದಶ್ಯಾಂ ತಥೈವ ಚ ಸಂಧ್ಯಾಕಾಲೇ ಸ್ಮರೇ ನಿತ್ಯಂ ಪ್ರಾತಃ ಕಾಲೇ ತಥೈವ ಚ ಮಧ್ಯಾಹ್ನೇ ಚ ಜಪೇ ನಿತ್ಯಂ ಸರ್ವ ಪಾಪೈಃ ಪ್ರಮುಚ್ಯತೆ ಅಂತ ಇಲ್ಲಿವರೆಗೆ ಹೇಳಿ ನಿಲ್ಲಿಸ್ತಾರೆ. ಹಾಗಾದರೆ ನಮಗೆ ಏನು ಕೊಟ್ಟರು ಅಂದರೆ ಎಚ್ಚರ ಕೊಟ್ಟಿದ್ದು, ಅಮಾವಾಸ್ಯೆ ಬಂದರೆ ಈ ಸ್ತೋತ್ರ ಪಾರಾಯಣ ಮಾಡಿ ಬಿಡಬೇಡಿ, ಪೂರ್ಣಿಮೆ ಬಂದರೆ ಪಾರಾಯಣ ಮಾಡಿ ಬಿಡಬೇಡಿ, ಏಕಾದಶಿ ದಿವಸ ನೋಡಿ ವಿಶೇಷವಾದ ದಿವಸ, ಏಕಾದಶಿ ದಿವಸ ಇದನ್ನು ಪಾರಾಯಣ ಮಾಡಬೇಕು. ಹಾಗಾದರೆ ಏಕಾದಶಿ ದಿವಸ, ಹುಣ್ಣಿಮೆ ದಿವಸ, ಅಮಾವಾಸ್ಯೆಯ ದಿವಸ ನಾವು ಪಾರಾಯಣ ಮಾಡಬೇಕಾದ ಮುಖ್ಯ ಸ್ತೋತ್ರ ಅದು ಈ ವಿಷ್ಣುವಿನ ಅಷ್ಟಾವಿಂಶತಿ ನಾಮ ಸ್ತೋತ್ರ. ಜೊತೆಗೆ ಯಾವಾಗ ಸಂಧ್ಯಾಕಾಲ, ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ. ಪ್ರಾತಃ ಕಾಲ ಅಂದರೆ ಅದು ಸಂಧ್ಯಾ ವಂದನೆಯ ಸಂದರ್ಭದ ಕಾಲ ಇದೆಯಲ್ಲ ಆ ಕಾಲದಲ್ಲಿ, ಜೊತೆಗೆ ಮಧ್ಯಾಹ್ನ ಕಾಲದಲ್ಲಿ ಇದನ್ನು ಪಾರಾಯಣ ಮಾಡಬೇಕು. ಮಾಡಿದರೆ ಸರ್ವ ಪಾಪೈ ಪ್ರಮುಚ್ಯತೆ ಅಂತ ಆ ಫಲವನ್ನು ಕೊಟ್ಟಿದ್ದಾರೆ. ಹಾಗಾದರೆ ನಾವು ಪ್ರತಿ ದಿವಸ ಮಾಡಬೇಕಾಗಿದ್ದು ನಿಜ ಕರ್ತವ್ಯ. ಅದರಲ್ಲೂ ಅಮಾವಾಸ್ಯ, ಪೌರ್ಣಿಮಾ ಮತ್ತು ಏಕಾದಶಿ ಈ ಮೂರು ದಿವಸಗಳಲ್ಲಿ ಸಂಧ್ಯಾಕಾಲದಲ್ಲಿ ಬೆಳಗಿನ ಜಾವ ಅಥವಾ ಮಧ್ಯಾಹ್ನ ಕಾಲ, ಅದು ನಾವೇನಂದರೆ ಉಪವಾಸ ಮಾಡಿದಾಗ ಬಹಳ ಅಂತಃಕರಣ ಶುದ್ಧಿ ಇರುತ್ತೆ, ನಮಗೆ ಬೇರೆ ಕಡೆ ಯೋಚನೆ ಬರಲ್ಲ. ಆ ಉಪವಾಸ ದೇಹ ಶುದ್ಧಿ, ಅಂತಃಕರಣ ಶುದ್ಧಿಯಿಂದ ಮಾಡಿದರೆ ನಮಗೆ ಫಲ ಅನ್ನೋದು ಸಿಕ್ಕೇ ಸಿಗತ್ತೆ. ಈ ದೃಷ್ಟಿಯಲ್ಲಿ ಉಪವಾಸದಲ್ಲಿ ಮಾಡೋದು ಯಾವತ್ತೂ ಶ್ರೇಷ್ಠವೇ. ಅದರಲ್ಲೂ ಏಕಾದಶಿ ಬಂದಾಗಲಂತೂ ಎಲ್ಲ ಪಾರಾಯಣ ಮಾಡಬೇಕು ವಿಶೇಷ. ಅದರಲ್ಲಿ ಈ ಸ್ತೋತ್ರದ ಬಗ್ಗೆ ಸ್ಪಷ್ಟ ಉಲ್ಲೇಖ ಮಾಡಿದ್ದಾರೆ. ಇದು ಯಾರು ಹೇಳಿದವರು? ಏಕಾದಶಿ ಮಾಡಿ, ಅಮಾವಾಸ್ಯೆ ಮಾಡಿ, ಪೂರ್ಣಿಮೆ ಮಾಡಿ, ಅದು ಬೆಳಗ್ಗೆ ಮಧ್ಯಾಹ್ನ ಕಾಲದೊತ್ತು ಅಂತೆಲ್ಲ ಯಾರು ಹೇಳಿದ್ದು? ಸಾಕ್ಷಾತ್ ಕೃಷ್ಣನೇ ಹೇಳಿರೋ ಮಾತು. ಇದು ಯಾರಿಗೆ ಹೇಳಿದ್ದು? ಅರ್ಜುನನಿಗೆ ಹೇಳಿದ ಮಾತು. ಹಾಗಾದರೆ ಈ ಮೂರು ದಿವಸಗಳ ಕಾಲ ನಾವು ಇಂಥ ಸ್ತೋತ್ರವನ್ನು ವಿಶೇಷವಾಗಿ ಪಾರಾಯಣ ಮಾಡಿ ಆ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ, ಇಂಥ ಅದ್ಭುತವಾದ ಸ್ತೋತ್ರವನ್ನು ಕೊಟ್ಟ ಆ ಕೃಷ್ಣನಿಗೆ ಮತ್ತು ಕೊಡಿಸಿದ ಅರ್ಜುನನಿಗೆ ವಿಶೇಷವಾಗಿ ನಾವು ಧನ್ಯವಾದ ಹೇಳಬೇಕು. ಅಂಥ ಮುಖ್ಯವಾದ ಸ್ತೋತ್ರ ಇದು. 1000 ನಾಮ ಇರಲಿ, ಒಂದು 7-8 ಶ್ಲೋಕಗಳಷ್ಟೇ ಇರೋದು. ಇಷ್ಟು ಶ್ಲೋಕಗಳನ್ನು ಪಾರಾಯಣ ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗಲ್ವಾ? ಖಂಡಿತ ಇಂತಹ ಸ್ತೋತ್ರಗಳನ್ನು ನಾವು ಪಾರಾಯಣ ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.